ವರ್ಕ್ ಮಾಡ್ತೇನೆ ಅನ್ನೋಂಥ ಆರೋಪ.
ಒಂದು ತಮಗೆ ಇತಿಹಾಸವನ್ನು ಮೆಲ್ಕಾಕ್ಲಿಕ್ಕೆ ಇಚ್ಛೆ ಪಡ್ತೇನೆ. ಜನತಾದಳ ಪಕ್ಷದಲ್ಲಿ ಇಲ್ಲಿಯವರೆಗೂ 50ಕ್ಕೂ ಹೆಚ್ಚು ಜನ ಈ ಪಕ್ಷದಲ್ಲಿ ಗುರುತಿಸ್ಕೊಂಡು ಶಾಸಕರಾಗಿ ಬೆಳೆದು ರಾಜಕೀಯವಾಗಿ ಇವತ್ತು ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಇವತ್ತು ಈ ರಾಜ್ಯ ಸರ್ಕಾರದಲ್ಲಿ 9 ಜನ ಮಂತ್ರಿಗಳು, ಮುಖ್ಯಮಂತ್ರಿಗಳ ಆದಿಯಾಗಿ 30% ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥವ್ರು ಇದೇ ಜನತಾದಳ ಪಕ್ಷದ ಪ್ರಾಡಕ್ಟ್ಗಳೇ. 50ಕ್ಕೂ ಹೆಚ್ಚು ಜನ ಶಾಸಕರು ರಾಜಕೀಯವಾಗಿ ಒಂದು ರಾಜಕೀಯದ ಒಂದು ವೇದಿಕೆಯಾಗಿ ಪಕ್ಷವನ್ನು ಬಳಸ್ಕೊಂಡು ಆಯಾ ನಾನಾ ಕಾರಣಗಳಿಗೆ ಅವರ ವೈಯಕ್ತಿಕ ಕಾರಣಗಳಿಗೋಸ್ಕರ ಬಿಟ್ಟೋಗಿರ್ತಕ್ಕಂಥದ್ದು ನಾವು ನೋಡ್ಕೊಂಬಂದರೂ ಕೂಡ ಪಕ್ಷ ಇನ್ನೂ ಭಾಳ ಶಕ್ತಿಯುತವಾಗಿ, ಸದೃಢವಾಗಿ, ಗಟ್ಟಿಯಾಗಿ ಉಳಿದಿದೆ. ಯಾಕೆಂದರೆ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ದೃಢ ಸಂಕಲ್ಪ ಇದೆ. ಯಾವ ಕಾರಣಕ್ಕೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥ ಈ ಪ್ರಾದೇಶಿಕ ಪಕ್ಷವನ್ನು ಯಾರೇ ಬಂದರೂ ಹೋದರೂ ಕೂಡ ನಾವು ಕಟ್ಟಿ ಬೆಳೆಸ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ನಮ್ಮಲ್ಲಿದೆ ಅಂತಕ್ಕಂಥ ಇಚ್ಛಾಶಕ್ತಿ ಇಟ್ಕೊಂಡಿದ್ದಾರೆ ನಮ್ಮ ಕಾರ್ಯಕರ್ತರು. ಒಂದು ರೀತಿ ಅನೇಕ ಬಾರಿ ನಾವು ಸಮಾವೇಶಗಳಲ್ಲಿ ಮಾತನಾಡ್ತಾ ಇರ್ತೇವೆ, ಇದು ಒಂದು ರೀತಿ ನಾಯಕರನ್ನ ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆ ಇದ್ದಂಗೆ ಜನತಾದಳ ಪಕ್ಷ. ಎಷ್ಟೋ ಜನ ಬಂದಿದ್ದಾರೆ, ಹೋಗಿದ್ದಾರೆ, ಆದರೂ 25 ವರ್ಷ ಸುವರ್ಣ ಬೆಳ್ಳಿ ಮಹೋತ್ಸವ ಆಚರಣೆ ಮಾಡಿದ್ದೀವಿ ಅಂದರೆ ಈ ಪಕ್ಷದ ಮೂಲಕ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣವರು ನಮ್ಮ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಬಹುಶಃ ಇವೆಲ್ಲವೂ ಕೂಡ ರಾಜ್ಯದ ಜನತೆ ನಾವು ಇವತ್ತು ಕೂಡ ಜನತಾದಳ ಪಕ್ಷ ಪ್ರಬಲವಾಗಿ ಉಳ್ಕೊಳ್ಳಿಕ್ಕೆ ಇದು ಕಾರಣ ಅಂತಕ್ಕಂಥದ್ದು ನಾನು ಗಟ್ಟಿಯಾಗಿ ನಂಬಿದ್ದೀನಿ.
ಅಲ್ಲ, ತಾವು ಹೇಳ್ತೀರ ವೈಯಕ್ತಿಕ ಕಾರಣಂತೆ. ಅಲ್ಲಿ ಆರೋಪ ಅವರು ಹೋದವ್ರು ಎಲ್ಲರೂ ಹೇಳ್ತಾರೆ, ನಮಗೆ ಸಿಗಬೇಕಾದ ಗೌರವ ಸಿಕ್ಕಿಲ್ಲ, ಬರೇ ಪಾರ್ಟಿ ಅಂದ್ರೆ ಅಪ್ಪ ಮಕ್ಕಳು ಮಾತ್ರ ನಡೆಸೋದು, ನಮ್ಗೆ ಯಾವ್ದು ಅಧಿಕಾರ ಕೊಟ್ಟಿಲ್ಲ, ಎಷ್ಟು ದಿನ ನಾವು ಅಲ್ಲಿ ಆ ಥರ ಇರಬೇಕು ಅನ್ನೋಂಥ ಆರೋಪದಿಂದ ನಾವು ಹೊರಗೆ ಬಂದ್ವಿ. ಹೊರಗೆ ಬಂದ್ಮೇಲೆ ನಮ್ಗೆ
ನೋಡಿ ಅಣ್ಣ, ಒಂದು ಮಾತು ಹೇಳ್ತೇನೆ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ 52 ಕ್ಷೇತ್ರದಲ್ಲಿ 40 ಕ್ಷೇತ್ರಗಳು ಕಳೆದ 2004ರಿಂದ ಈಚೆಗೆ ನಡೆದಿರ್ತಕ್ಕಂಥ ಚುನಾವಣೆಗಳು 40 ಕ್ಷೇತ್ರ ಗೆದ್ದಿದ್ದೇವೆ. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ 40 ವಿಧಾನಸಭಾ ಕ್ಷೇತ್ರದಲ್ಲಿ 12ರಿಂದ 13 ಕ್ಷೇತ್ರ ಗೆದ್ಕೊಂಬಂದಿದ್ದೇವೆ. ಇನ್ನು ಮಧ್ಯ ಕರ್ನಾಟಕಕ್ಕೆ ಹೋದರೆ 22 ಕ್ಷೇತ್ರದಲ್ಲಿ 7 ಕ್ಷೇತ್ರ ಯಾವಾಗಲೂ ಗೆದ್ಕೊಂಬಂದಿದ್ದೇವೆ. ಈ ರೀತಿ ಕಿತ್ತೂರು ಕರ್ನಾಟಕದಲ್ಲೂ ನಮ್ಮದಾದಂಥ ಶಕ್ತಿ ಇಟ್ಕೊಂಡಿದ್ದೇವೆ. ಇದು ಕೇವಲ ಹಳೆ ಮೈಸೂರು ಪ್ರಾಂತ್ಯದ ಪಾರ್ಟಿ ಅಂತಕ್ಕಂಥದ್ದು ಒಂದು ತಪ್ಪು ಕಲ್ಪನೆ ಭಾವನೆ ಏನಿದೆ, ಬಹುಶಃ ಒಂದು ಸ್ಟ್ಯಾಟಿಸ್ಟಿಕಲಿ ಹಿಸ್ಟಾರಿಕಲಿ ನಾವು ಮಾತನಾಡಿ ಮೆಲ್ಕಾಕ್ತಕ್ಕಂಥದ್ದು, ಆದರೆ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಡೇಟಾ, ಇದನ್ನೇನು ನಾವು ಮುಚ್ಚುಮರೆ ಮಾಡ್ತಕ್ಕಂಥದ್ದೇನು ಬೇಡ. ಹಾಗಾಗಿ ನೋಡೋಣ, ಇಲ್ಲಿ ಪರಸ್ಪರ ಪ್ರೀತಿ, ಪರಸ್ಪರ ಗೌರವ, ಪರಸ್ಪರ ಅಭಿಮಾನದಿಂದ ಎರಡು ಪಕ್ಷ, ಅದರಲ್ಲೂ ವಿಶೇಷವಾಗಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಅವರ ರಾಜಕಾರಣದ ಸುದೀರ್ಘವಾದಂಥ ಜೀವನದಲ್ಲಿ ಅವ್ರು ಯಾವ ರೀತಿ ನಡ್ಕೊಂಬಂದಿದ್ದಾರೆ ಅಂತಕ್ಕಂಥದ್ದನ್ನ ಬಹುಶಃ ಇವತ್ತಿಗೂ ಕೂಡ ಅವರು ಕೊಡ್ತಕ್ಕಂಥ ಗೌರವ ನೀವು TV ಮಾಧ್ಯಮದಲ್ಲೂ ತೋರಿಸ್ತಾ ಇರ್ತೀರಿ ನಿರಂತರವಾಗಿ. ಹಾಗಾಗಿ ಜನತಾದಳ ಪಕ್ಷ ತನ್ನದಾದಂಥ ಶಕ್ತಿ ಇಟ್ಕೊಂಡಿದೆ, ತನ್ನದಾದಂಥ ವರ್ಚಸ್ ಇಟ್ಕೊಂಡಿದೆ. ಇಲ್ಲಿ ಯಾರೂ ಕೂಡ ಯಾರಿಗೂ ಮರ್ಜರ್ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ. ನಮ್ಮ ಶಕ್ತಿ ಅವ್ರಿಗೆ ದಾರಿ ಎರೆದಿದ್ದೇವೆ, ಅವ್ರ ಶಕ್ತಿ ನಮಗೆ ದಾರಿ ಎರೆದಿದ್ದೇವೆ. ಒಟ್ಟಾರೆಯಾಗಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಈ ರಾಜ್ಯದಿಂದ ಹೋಗಲಾಡಿಸ್ತಕ್ಕಂಥದ್ದಕ್ಕೆ ಇಬ್ಬರು ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ಕೆಲಸ ಮಾಡ್ತೇವೆ.
JDS
sir, ಈಗ ಅಭ್ಯರ್ಥಿಗಳ ಹಂಚಿಕೆ ವಿಚಾರದಲ್ಲಿ
ಹೊರಗೆ ವಾತಾವರಣ, JDS ಇಲ್ಲಿವರೆಗೆ ನಮಗೆ ಸ್ಥಾನ ಸಿಕ್ಕಿಲ್ಲ ಅನ್ನೋಂತ ಅವ್ರದ್ದು ಒಂದು ಆರೋಪ.
ಇವತ್ತಿನ ಇಂದಿನ ಪ್ರಸ್ತುತ ರಾಜಕಾರಣದ ವಿಚಾರವಾಗಿ ಚರ್ಚೆ ಮಾಡೋದಾದರೆ, ಇವತ್ತಿನ ಈ ಸರ್ಕಾರದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನವ್ರನ್ನ ಉಪಮುಖ್ಯಮಂತ್ರಿ ಮಾಡದೆ ಹೋಗಿದ್ರೆ ಬಹುಶಃ ಇವತ್ತವರು ಮುಖ್ಯಮಂತ್ರಿಗಳಾಗ್ತಾಯಿದ್ರೆ ಏನೋ ಅಂತಕ್ಕಂಥದ್ದು ಪ್ರಶ್ನೆ ಮಾಡಬೇಕಾಗ್ತದೆ. ಜೊತೆಯಲ್ಲಿ ಮತ್ತೊಬ್ಬರು ಬಹಳ ಹಿರಿಯ ನಾಯಕರು MP ಪ್ರಕಾಶ್ರವರು ನಮ್ಮ ಜೊತೆಯಲ್ಲಿ ಇವತ್ತು ಅವರು ಇಲ್ಲ. ಅವ್ರನ್ನೂ ಕೂಡ ಪಕ್ಷ ಉಪಮುಖ್ಯಮಂತ್ರಿ ಸ್ಥಾನದವರೆಗೂ ತಗೊಂಡು ಹೋಗಿದ್ವು. ಇದು ಯಾವುದೇ ಒಂದು ಏನೋ ನಮಗೆ ನಮ್ಮ ತಲೆ ಮೇಲೆ ಒಂದು ಸಮುದಾಯದ ಒಂದು ಪಟ್ಟ ಕಟ್ತಾರಲ್ಲ, ಇವ್ರು ಯಾರೂ ಕೂಡ ನಮ್ಮ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿಗಳಲ್ಲ. ಹಾಗಾಗಿ ಜನತಾದಳ ಪಕ್ಷ ಸರ್ವ ಜನಾಂಗಕ್ಕೂ ಸರ್ವ ಸಮುದಾಯಕ್ಕೂ ಕೂಡ ರಾಜಕೀಯವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ತುಂಬಿಸ್ಕೊಂಡಿದೆ ಅಂತಕ್ಕಂಥದ್ದು ಬಹುಶಃ ಇವು ಎರಡು ಸಣ್ಣ ಉದಾಹರಣೆಗಳು ನಿಮ್ಮ ಕಣ್ಮುಂದೆ ಇಡ್ತೇನೆ.
JDS ಬಹುತೇಕ ಬಿಜೆಪಿಯಲ್ಲಿ ಮರ್ಜ್ ಮಾಡಲಾಗ್ತಿದೆ. ವಿಧಾನಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳು ಗೊಂದಲ ಇದ್ದಾರೆ. ಮುಂದಿನ ಸಲ ನಾವು ಪಕ್ಷಕ್ಕಾಗಿ ದುಡಿತಿದೀವಿ, ಮುಂದಿನ ಸಲ ಕ್ಷೇತ್ರ ಹಂಚಿಕೆಯಲ್ಲಿ ನಮ್ಗೆ ಅವಕಾಶ ಸಿಗುತ್ತೋ ಇಲ್ವೋ, ನಾವು ಇಷ್ಟೆಲ್ಲ ಪಕ್ಷಕ್ಕೆ ದುಡಿದ್ರು ಕ್ಷೇತ್ರ ಬಿಜೆಪಿಗೆ ಬಿಟ್ಟು ಕೊಡ್ಬೇಕು ಅಂತ ಬಂದಾಗ ಆ ಕಾರ್ಯಕರ್ತನ ಶ್ರಮ ಏನಾಗ್ಬೇಡ?
ನೋಡಿ ಅಣ್ಣ, ಈಗ ಎರಡು ಪಕ್ಷದ ನಾಯಕರುಗಳು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಲಯನ್ಸ್ ಏನಾಯಿತು, ನಾವು ಒಂದು ಗುರಿಯನ್ನು ಇಟ್ಕೊಂಡು ಹೊರಟಿದ್ದೇವೆ. ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಯ ದೃಷ್ಟಿಯಿಂದ ಈ ಹೊಂದಾಣಿಕೆ ಆಗಿದೆ. ಫ್ಲೈಟ್ ಹತ್ತಿದ್ದೀವಿ, ಫ್ಲೈಟಲ್ಲಿ ಎಲ್ಲ ಪ್ಯಾಸೆಂಜರ್ಗಳು ಕೂತಿದ್ದಾರೆ. ಫ್ಲೈಟು ಹೋಗಬೇಕಾದ್ರೆ ಒಂದು ಯಾವುದಾದ್ರೂ ಗುರಿ ಮುಟ್ಟಬೇಕಲ್ಲ, ಒಂದು ಡೆಸ್ಟಿನೇಷನ್ನು. ಫ್ಲೈಟು ಸ್ವಲ್ಪ ಟರ್ಬ್ಯುಲೆನ್ಸ್ ಆಗ್ತದೆ. ಆಗ ಒಳಗಡೆ ಕೂತಿರ್ತಕ್ಕಂಥ ಪ್ಯಾಸೆಂಜರ್ಗಳಲ್ಲಿ ಒಂದು 4-5 ಜನ ಎದ್ಬಿಟ್ಟು, ಇದೇನಪ್ಪ ಈ ಫ್ಲೈಟ್ ಹತ್ತಬಾರ್ದಾಗಿತ್ತು, ಯಾಕೋ ಭಾಳ ಅಳ್ಳಾಡ್ತಾ ಇದೆಯಲ್ಲ ಅಂತ ಹೇಳಿದ್ರೆ ಆಗಲ್ಲ, ಮಧ್ಯದಲ್ಲಿ ಇರ್ತೀವಿ, ಅದು ಲ್ಯಾಂಡ್ ಆಗುತ್ತೆ, ಸೇಫಾಗಿ ಲ್ಯಾಂಡ್ ಮಾಡ್ತಾರೆ ಫ್ಲೈಟು. ಅಲ್ಲಿವರೆಗೂ ಕೂಲಾಗಿ ಹೋಗ್ಬೇಕಾಗ್ತದೆ. ಯಾರೋ 4-5 ಜನ ಅವ್ರವ್ರ ವೈಯಕ್ತಿಕ ಕಾರಣಗಳಿಗೋಸ್ಕರ ಮಾತನಾಡ್ತಕ್ಕಂಥದ್ದಕ್ಕೆ ನಾವು ಅದಕ್ಕೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಅಲ್ಲ, ನೀವೇನೋ ನಿಮಗ್ ಬೇಕಾದ ಫ್ಲೈಟ್ ಹತ್ತಿ ಬಿಟ್ಟಿದ್ದೀರಿ, ಪಾಪ ಅವ್ರದ್ದು ಅವ್ರು ಈಗ
ದಯಮಾಡಿ ನಮಗೆ ಬೇಕಾಗಿದ್ದಲ್ಲ, ಎಲ್ಲರೂ ಸೇರಿ ಒಟ್ಟಿಗೆ ಇದೇ ಫ್ಲೈಟ್ ಹತ್ತು ಅಂದರೂ ಹತ್ತಿದ್ದೀವಿ.
ಟಿಕೆಟ್ ತಗೊಳ್ಳೋರ್ ಸ್ಥಿತಿಗತಿ ಏನು ಅಂತ.
ಅದನ್ನು ಯೋಚನೆ ಮಾಡ್ಬೇಕು.
ಕರ್ಕಂಡೇ ಇರ್ತಿರ್ತೀವಿ.
ಫ್ಲೈಟ್
ಈಗ ನಿಮಗ್ ಬೇಕಾಗಿರೋ ಫ್ಲೈಟ್ ಹತ್ಯೆ ಆಗಿದೆ ಸರ್. ಈಗ ಉಳಿದ ಟಿಕೆಟ್ ತಗೊಂಡವ್ರ ಸ್ಥಿತಿನೂ ನೋಡ್ಬೇಕಲ್ಲ.
ಅಡ್ವಾನ್ಸ್ ಬುಕಿಂಗ್ ಮಾಡಿದ್ದಾರೆ ಸರ್ ಅವರು.
ತಡ್ರಿ.
ನೋಡಿ ಅಣ್ಣ, ಇಲ್ಲಿ ಎಷ್ಟೇ ಇದನ್ನು ಚರ್ಚೆ ಮಾಡಿದ್ರು, ಮಾಧ್ಯಮದ ಮುಂದೆ ಆಗಲಿ ಅಥವಾ ಸಾರ್ವಜನಿಕವಾಗಲಿ ಇದನ್ನು ಚರ್ಚೆ ಮಾಡಿ ಇದು ಯಾವುದೇ ಕೂಡ ನಮಗೆ ಫಲ ಕೊಡ್ತಕ್ಕಂಥದ್ದು ಆಗೋದಿಲ್ಲ. ನಾವು ನೀವು ಎಷ್ಟೇ ಚರ್ಚೆ ಮಾಡ್ಬೋದು, ಅಥವಾ ಇನ್ಯಾರೋ ಬಂದು ಮಾಧ್ಯಮದ ಮುಂದೆ ನಿಂತ್ಕೊಂಡು ನಾನಾ ರೀತಿ ಚರ್ಚೆಗಳು, ಅವರವ್ರ ಅಭಿಪ್ರಾಯಗಳು, ವಾಕ್ ಸ್ವಾತಂತ್ರ್ಯ ಇದೆ, freedom of speech, freedom of thought, freedom of ಎಲ್ಲ ಇದೆ. ಡೆಮಾಕ್ರಸಿಲಿ ಇದೀವಿ ನಾವು, ಏನು ಬೇಕಾದ್ರೂ ಚರ್ಚೆ ಮಾಡ್ಬೋದು. ಬಟ್ ಅಂತಿಮ ಈ ಒಂದು ಅಲಯನ್ಸು ಆಗಿರ್ತಕ್ಕಂಥದ್ದು
ಬೇರೆ ರಾಜ್ಯಗಳಲ್ಲಿ ಆಗಿದ್ದಾವಲ್ಲ ಅಲೈನ್ಸು,
ಮೇಲ್ಮಟ್ಟದಲ್ಲಿ ಅಲಯನ್ಸ್ ಆಗಿದೆ. ಜೊತೆಯಲ್ಲಿ ಪೂರಕವಾಗಿ ಕಾರ್ಯಕರ್ತರ ಒಂದು ಹೊಂದಾಣಿಕೆನೂ ಕೂಡ ಭಾಳ ಗಟ್ಟಿಯಾಗಿ ಆಗಿರೋದ್ರಿಂದನೇ ಲೋಕಸಭೆಯಲ್ಲಿ 19 ಜನ NDA ಸಂಸದರನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಇದು ಕಾರ್ಯಕರ್ತರ ಶ್ರಮ ಇದೆ, ಎರಡು ಪಕ್ಷದ ಕಾರ್ಯಕರ್ತರ ಶ್ರಮ ಇದೆ. It is a natural alliance, ಇದರಲ್ಲಿ ಯಾವುದೇ ಅನುಮಾನ ಬೇಡ. ನಾನು ಗ್ರೌಂಡ್ ಲೆವೆಲಲ್ಲಿ ಮಾತನಾಡೋದಾದರೆ ಸಣ್ಣ ಪುಟ್ಟ ಇರ್ತವೆ ವೈಮನಸ್ಸುಗಳು, ಯಾಕಿರೋದಿಲ್ಲ, ಆಗ್ತಾವೆ, ಅದೆಲ್ಲ ಸರಿಪಡಿಸ್ತಾರೆ.
ಬೇರೆ ರಾಜ್ಯಗಳಲ್ಲಿ ಆಗಿದ್ದಾವೆ.
ಕೇಂದ್ರದ ನಾಯಕರು ಯಾಕಿದ್ದಾರೆ ಮತ್ತು ನಮ್ಮ ವರಿಷ್ಠರು ಯಾಕಿದ್ದಾರೆ, ಕೂತು ಸರಿಪಡಿಸ್ತಾರೆ. ಬನ್ನಿ, ತಲೆ ಕೆಡಿಸ್ಕೊಳ್ಳೋದು ಬೇಡ.
ಕೇಂದ್ರ ಸರ್ಕಾರದ ಮೊನ್ನೆ ಬಜೆಟ್ ಅವರಿಗೆ ಚಂಬು ಕೊಡಲಾಗಿದೆ ಅಂತೇಳಿ ಕಾಂಗ್ರೆಸ್ನವರು ಲೇವಡಿ ಮಾಡ್ತಾ ಇದ್ದಾರೆ.
ಬಿಹಾರದಾಗ ಆಗ್ಯದಲ್ಲ.
ನೀವು ನೋಡಿ,
ಮಾಡ್ತಾರೆ ಅವ್ರು ತಗೊಂಡು ಏನು ಮಾಡ್ಬೇಕು?
ಕುಮಾರಸ್ವಾಮಿ ಅವ್ರಿಗೆ ಯಾಕಣ್ಣ ಚೊಂಬು ಕೊಡ್ತಾರೆ?
ಮತ್ತೊಂದು ಮಸಾಲೆ
ಈಗ ಒಂದು ಕೆಲಸ ಮಾಡೋಣ, ಇಷ್ಟೆಲ್ಲ ಕೇಂದ್ರ ಸರ್ಕಾರದ ಬಡ್ಜೆಟ್ ಮೇಲೆ ಚರ್ಚೆ ಮಾಡ್ತಕ್ಕಂಥವ್ರು ಈಗ ರಾಜ್ಯ ಸರ್ಕಾರ ಇನ್ನೇನು ಬಡ್ಜೆಟ್ ಮಂಡನೆ ಮಾಡ್ತಾರಲ್ವ ಮಾರ್ಚ್ ತಿಂಗಳಲ್ಲಿ, ಅದೇನು ಚೊಂಬು ಕೊಡ್ತಾರೋ ಅಕ್ಷಯ ಪಾತ್ರೆ ಕೊಡ್ತಾರೋ ಕೈಗೆ ನೋಡೋಣ ಬನ್ನಿ, ಕಾದು ನೋಡೋಣ.
ಏನು ಕೊಡ್ತಾರೆ ನೋಡು.
ಅಲ್ಲ, ನಿಮ್ಗೆ ಏನ್ ಸಿಕ್ಕಿದೆ ಅನ್ನೋದು ಹೇಳಿ ಒಂಚೂರು ವಿವರವಾಗಿ.
ನೋಡಿ ಅಣ್ಣ, ಇಲ್ಲಿ ಏನು ಸಿಕ್ಕಿದೆ ಬಿಟ್ಟಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಒಂದು ಫೆಡ್ರಲ್ ಸಿಸ್ಟಮಲ್ಲಿದ್ದೀವಿ. ಯಾವುದೇ ಫೈನಾನ್ಸ್ ವಿಚಾರವಾಗಿ ಯಾವ್ಯಾವ ರಾಜ್ಯಗಳಿಗೆ ಎಷ್ಟೆಷ್ಟು ಹಣ ಹಂಚಿಕೆ ಆಗಬೇಕು ಅಂತಕ್ಕಂಥ ನಿರ್ಧಾರ ಮಾಡ್ತಕ್ಕಂಥದ್ದು ಆಯಾ ರಾಜ್ಯದ ಒಂದು ಆರ್ಥಿಕ ಪರಿಸ್ಥಿತಿ ಸ್ಥಿತಿಗತಿಗಳ ಮೇಲೆ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯಕ್ಕೆ ಇವತ್ತು ರೈಲ್ವೆ ವಿಚಾರವಾಗಿ ನಿಮಗೆ ಏನಾಗಿಲ್ಲ, ಹೈದರಾಬಾದ್ ಟು ಬೆಂಗಳೂರು ಕನೆಕ್ಟಿವಿಟಿ ಕೊಡ್ತಾ ಇದ್ದಾರೆ, ಒಳ್ಳೆ ರೈಲ್ವೆ ಕಾರಿಡಾರ್ಸ್ ಕೊಡ್ತಾ ಇದ್ದಾರೆ, ನಮಗೆ ಈ ಚೆನ್ನೈ ಟು ಬ್ಯಾಂಗ್ಳೂರು ಕನೆಕ್ಟಿವಿಟಿ ಕೊಡ್ತಾ ಇದ್ದಾರೆ.
ಏನಾಯ್ತು ಕಾರಿಡಾರ್ ಕೊಟ್ಟು Electric buses, electric
Kumaraswamy ಅವರ ಖಾತೆಗೆ ಏನು ಕೊಟ್ಟಿಲ್ಲ,
ಎಲೆಕ್ಟ್ರಿಕ್ ಬಸ್ಸಸ್ಸು ಅದು ಕುಮಾರಣ್ಣ ಅವರು ಇಲಾಖೆಯಲ್ಲಿ ಕೊಟ್ಟರು ಬಿಡಿ, ಅದು ಬೇರೆ ಪ್ರಶ್ನೆ.
ಕುಮಾರಣ್ಣವರ ಖಾತೆಗೆ ಏನೂ ಕೊಟ್ಟಿಲ್ಲ ಅಂತ.
ಕುಮಾರಣ್ಣ ಅವ್ರ ಖಾತೆಗೆ ಯಾಕೆ ಏನು ಕೊಟ್ಟಿಲ್ಲ? ಒಳ್ಳೆ ಖಾತೆ ಆಯ್ತಲ್ಲ. ಕುಮಾರಣ್ಣ ಅವ್ರಿಗೆ ಎರಡು ಭಾಳ ಪ್ರಮುಖವಾದಂಥ ಖಾತೆಗಳು ಕೊಟ್ಟಿದ್ದಾರೆ, ಕೆಲಸ ಮಾಡ್ತಾರೆ ನೋಡಿ. ಇಲ್ಲಿ ಒಂದು ಎರಡು ಮೂರು ವಿಚಾರ ಇದೆ.
ಮತ್ತೆ ಇನ್ನೂ ಅಡಿಷನಲ್ ಕೊಟ್ಟಾರ ಮೊನ್ನೆ.
ಈಗ Bhadravati steel plant, Bhadravati steel plant ಆ ಕಾರ್ಖಾನೆ ಇವತ್ತು ಮಹಾರಾಜರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಸ್ವಾಮಿ ವಿವೇಕಾನಂದ ಅವರ ಪಾತ್ರನೂ ಕೂಡ ಹೆಚ್ಚಾಗಿದೆ. ಅಂಥ ಒಂದು ಇತಿಹಾಸವುಳ್ಳ ಕಾರ್ಖಾನೆಗೆ ಒಂದು ಮರುಜೀವ ಕೊಡಬೇಕು ಅಂತಕ್ಕಂಥದ್ದು ಕುಮಾರಣ್ಣ ಅವರು ನಿರ್ಧಾರ ಮಾಡಿದ್ದಾರೆ. ಈಗ ಯಾವ ರೀತಿ ವೈಜಾಗ್ ಸ್ಟೀಲ್ ಪ್ಲ್ಯಾಂಟ್ಗೆ 11,340 ಕೋಟಿ ರೂಪಾಯಿಯಷ್ಟು ಹಣಕಾಸಿನ ಸಚಿವರು ನಿರ್ಮಲಾ ಸೀತಾರಾಮನ್ರವ್ರು ಕೊಟ್ಟರು, ಅದೇ ರೀತಿ ಇವತ್ತು ಕರ್ನಾಟಕ ಕೂಡ ತಗೊಂಡು ಬಂದು ಇಂಥ ಕಾರ್ಖಾನೆಗಳನ್ನ ಮತ್ತೆ ಮರುಜೀವ ಕೊಡ್ತಕ್ಕಂಥದ್ದು ಕುಮಾರಣ್ಣ ಅವರು ಈಗಾಗಲೇ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ.
ಸರಿ, ಕಾಂಗ್ರೆಸ್ ಶಾಸಕರು ವಿದೇಶಕ್ಕೆ ಪ್ರಯಾಣ ಬಯಸ್ತಾ ಇದ್ದಾರೆ. ಇತ್ಲ ಕಡೆ ಅನೇಕ ಸಮಸ್ಯೆಗಳು.
ಇದ್ದಾವೆ. ಇಂಥದ್ರಲ್ಲಿ ಶಾಸಕರು ವಿದೇಶ ಪ್ರವಾಸ, ಗದ್ದುಗೆ ಗುದ್ದಾಟ ನಡೆದಿದೆ.
ಈಗ ಒಂದು ಕಡೆ ರಾಜ್ಯ ಸ್ವರ್ಗೋಗಿದೆ. ಕಾರಣ ಅದೇನೋ 1000 ದಿನದ ಒಂದು ಸಂಭ್ರಮಾಚರಣೆ, ಸರ್ಕಾರ 1000 ದಿನ ಆಯಿತು ಆಡಳಿತಕ್ಕೆ ಬಂದು ಅಂತ ಸಂಭ್ರಮಾಚರಣೆ ಮಾಡ್ತಾರೆ. 2013 ಮತ್ತು 18 ಸೇರಿ ಈಗ ಈ 3 ವರ್ಷನೂ ಸೇರ್ಕೊಂಡ್ರೆ 7,64,000 ಕೋಟಿಯಷ್ಟು ಇವತ್ತು ನಮ್ಮ ರಾಜ್ಯ ಸಾಲದಲ್ಲಿದೆ. ಅಂದರೆ ಇಂದಿನ ರಾಜ್ಯದ ಮುಖ್ಯಮಂತ್ರಿಗಳ ಆಡಳಿತದಲ್ಲಿ ಈಗ ಪ್ರೆಸೆಂಟ್ ಕಂಡೀಷನ್ ಮಾತಾಡೋದಾದರೆ ಪ್ರತಿ ವರ್ಷವೂ ಕೂಡ 1 ಲಕ್ಷ ಕೋಟಿ ಸಾಲ ಆಗಿದೆ. ಪ್ರತಿ ವರ್ಷ 1 ಲಕ್ಷ ಕೋಟಿ ಅಂದರೆ ತಿಂಗಳಿಗೆ 8,500 ಕೋಟಿ ಆಯಿತು. ದಿವಸಕ್ಕೆ 300 ಕೋಟಿ ರೂಪಾಯಿ ಸಾಲ. ಇಂಥ ಒಂದು ಕಂಡೀಷನ್ನಲ್ಲಿ ಕೇಂದ್ರದ ನಾಯಕರ ಜೊತೆ ಹೋಗಿ ಕೂತು ಈ ರಾಜ್ಯದ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಹೋಗಿ ಕೂರ್ತಾ ಇದ್ದಾರಾ? ಪ್ರತಿನಿತ್ಯ ಕುರ್ಚಿ ಕಿತ್ತಾಟ, ಗದ್ದಲ, ಅಥವಾ ಅದೇನೋ ನಾನು 40 ಜನ ಇಟ್ಕೊಂಡಿದ್ದೀನಿ, ನನ್ನ ಶಕ್ತಿ ಪ್ರದರ್ಶನ. ಇದರಿಂದ ಏನಾಗ್ತಾ ಇದೆ, ರಾಜ್ಯ ಬಡವಾಗ್ತಾ ಇದೆ. ಇದು ಸಂಪತ್ಭರಿತವಾದಂಥ ರಾಜ್ಯ. ಟ್ಯಾಕ್ಸ್ ಪೇಯರ್ಸ್ ಮನಿ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದ ಜನತೆ ಮೇಲೆ ತೆರಿಗೆ ಮೂಲಕ ಕಟ್ತಕ್ಕಂಥ ಹಣ ಇವತ್ತು ಸದ್ಬಳಕೆ ಆಗಬೇಕಾಗಿದೆ. ಅದು ಹೊರತುಪಡಿಸಿ ಇವತ್ತು ಈ ರೀತಿ ಸಾಲದ ಹೊರೆ ಇವತ್ತು ನಮ್ಮ ತಲೆ ಮೇಲೆ ಆಗ್ತಾ ಇದ್ದಾರೆ ಅಷ್ಟೇ. ಈ ರಾಜ್ಯ ಸರ್ಕಾರದ ಸಂಭ್ರಮಾಚರಣೆ 1000 ದಿನ ಏನು ಮಾಡಿದ್ರು, ಬಹುಶಃ ಸಾಲ ನಮ್ಮ ತಲೆ ಮೇಲೆ ಹೊರಿಸಿರ್ತಕ್ಕಂಥದ್ದೇ ಅವರು ನಮಗೆ ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ.
ನಿಮ್ದು JDS ಮೇಲೆ ಒಂದು ಇದು ವಿರೋಧ ಪಕ್ಷದಲ್ಲಿ ನಿಮ್ಮ ಮಾಡೋದು ಏನಂದ್ರೆ, JDSಗೆ ಸಿದ್ಧಾಂತ ಇಲ್ಲ. JDS ಸಿದ್ಧಾಂತ ಅಂದ್ರೆ ಅಧಿಕಾರ ಒಂದೇ ಸಿದ್ಧಾಂತ. ನಿಮ್ದು ಹಳೆ ವಿಡಿಯೋ HD Kumaraswamy ಇರಲಿ, ದೇವೇಗೌಡರ ಹಳೆ ವಿಡಿಯೋ ನೋಡಿದ್ರೆ ಅಲ್ಲಿ BJPಗೂ ಸಾಕಷ್ಟು ಬೈತಾರೆ, ಪ್ರಧಾನಮಂತ್ರಿ ಮೋದಿಗೂ ಬೈತಾರೆ. ಆಮೇಲೆ ಅದೇ ನೀವು BJP ಜೊತೆ ಸೇರಿದಾಗ ಮತ್ತೆ ಪ್ರಧಾನ ಅಂದ್ರೆ you have no ಯಾವುದು ನಿಮ್ದು ಯಾವುದು ಸಿದ್ಧಾಂತ ಇಲ್ಲ ಅನ್ನುವಂಥ ಆರೋಪ. ಯಾವ ಬರೀ ಅಧಿಕಾರ ಒಂದೇ ಸಿದ್ಧಾಂತ ಅನ್ನೋದು.
ಹೌದಪ್ಪ, ಹಂಗಾರೆ ಜನತಾದಳದವ್ರಿಗೆ ಸಿದ್ಧಾಂತ ಇಲ್ಲ ಅಂತ ಇವ್ರೇನಾದ್ರು ಇವತ್ತು ನಿರ್ಧಾರ ಮಾಡಿದ್ಮೇಲೆ ಮತ್ತು ಯಾತಕ್ಕೋಸ್ಕರ 2018ರಲ್ಲಿ ಉಳ್ಕೊಂಡು ಕಾಂಗ್ರೆಸ್ನವರು ಮನೆ ಬಾಗಿಲಿಗೆ ಯಾಕಪ್ಪ ಕೇಂದ್ರದವ್ರು ಬಂದಿದ್ದು?
ನಮ್ಮ ಮನೆ ಬಂದರು, ನಮ್ಮ ಮನೆ ಬಾಗಿಲಿಗೆ ಬಂದರು.
ಮತ್ತೆ ನಮಗೆ ಪಾಪ ನಮ್ಗೆ ಐಡಿಯಾಲಜಿ ಇಲ್ಲ, ನಮಗೆ ಕೇಡರ್ ಇಲ್ಲ, ಮರ್ಜ್ ಮಾಡಿಬಿಡ್ತೀವಿ ಅಂತ ಚರ್ಚೆ ಮಾಡುವಂಥ ಕಾಂಗ್ರೆಸ್ ಅವ್ರಿಗೆ ಇವತ್ತು ನಮ್ಮ ಬಗ್ಗೆ ಚರ್ಚೆ ಮಾಡೋದು.
ಅವಾಗ ಸೆಕ್ಯುಲರ್ ಇದ್ರಿ
18ರಲ್ಲಿ ಯಾಕೆ ಬಂದ್ರಿ ನಮ್ಮ ಮನೆಗೆ ಮತ್ತೆ ಕಾಂಗ್ರೆಸ್ನವರು?
ಅವಾಗ ಸೆಕ್ಯುಲರ್ ಇತ್ತು ಅಂತ ಸರ್. ಪಾರ್ಟಿ ಸೆಕ್ಯುಲರ್
ಈಗೇನು ತೆಗ್ದಿದ್ದೀವಾ?
ಈಗ ಸೆಕ್ಯುಲರ್ ಇಲ್ಲ ಅಂತ ಯಾರು ಹೇಳ್ತಾರೆ?
ನೋಡಿಪ್ಪ, ಒಂದು ಮಾತು ಹೇಳ್ತೀನಿ ಕೇಳಿ. ನಮ್ಮ ಐಡಿಯಾಲಜಿಕಲಿ ನಾವು ಯಾವುದೇ ಬದಲಾವಣೆ ಆಗಿಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಈ ನಾಡಿನಲ್ಲಿ ರಚನೆ ಮಾಡಬೇಕು ಅಂತಕ್ಕಂಥದ್ದು ಕುಮಾರಣ್ಣವರ ದಿಟ್ಟ ನಿರ್ಧಾರ.
ಈಗೇನು ಮರ್ಜ್ ಮಾಡಿಲ್ಲ.
ಹಾಗಾಗಿ ಇಲ್ಲಿ ನಾವು BJP ಜೊತೆ ಕೈ ಜೋಡಿಸಿದ್ವಿ ಅಂದ ಮಾತ್ರಕ್ಕೆ ನಮ್ಮ ಸೆಕ್ಯುಲರಿಸಮ್ನ ನಾವು ಬದಿಗಿಟ್ಟಿದ್ದೀವಿ, ಮೂಲೆ ಗುಂಪು ಮಾಡಿದ್ದೀವಿ ಅಂತಕ್ಕಂಥ ಪ್ರಶ್ನೆ ಅಲ್ಲ. ನಾವು ಇವತ್ತಿಗೂ ಕೂಡ From heart we are very secular.
ಅಲ್ಲ, ಮಹಾರಾಷ್ಟ್ರನ್ಯಾಗ ಶಿವಸೇನಾ ಜೋಡಿ ಅಲಯನ್ಸ್ ಮಾಡ್ಕೊಂಡ್ರಲ್ಲ, ಮತ್ತೆ ಅಲ್ಲಿ ಎಲ್ಲಿ ಸಿದ್ಧಾಂತ, ಎಲ್ಲಿ ಸೆಕ್ಯುಲರಿಸಮ್ ಐತಿ?
ಹಾಂ, ನೋಡಿ
ಕಾಂಗ್ರೆಸ್ನವ್ರು ಸರ್ಕಾರ ಮಾಡಿದ್ರಲ್ಲ,
ನೋಡಿ ಒಳ್ಳೆ ಪಾಯಿಂಟು ನಮ್ಮ ರಾಜಣ್ಣ. ನೋಡಿ, ನಾನು ಮರ್ತು ಬಿಟ್ಟಿದ್ದೆ, ರಾಜಣ್ಣ ನೆನೆಸಿದ್ರು.
ಕಾಂಗ್ರೆಸ್ನವ್ರು ಶಿವಸೇನಾ ಜೊತೆ ಮಾಡಿದ್ರಲ್ಲ ಅಲಯನ್ಸ್, ಅಲ್ಲಿ ಎಲ್ಲಿ ಸಿದ್ಧಾಂತ, ಅಲ್ಲಿ ಎಲ್ಲಿ
ಅವಾಗೆಲ್ಲೋಯ್ತು ಸಿದ್ಧಾಂತ?
ಸಿದ್ಧಾಂತ ಈ
ಸೆಕ್ಯುಲರು?
ರಾಜ್ಯದಲ್ಲಿ 2023ರ ಚುನಾವಣೆಯಲ್ಲಿ
ರಾಜಕೀಯದಲ್ಲಿ ಸಿದ್ಧಾಂತ ಸುಮ್ಮನೆ ಮಾತಾಡೋಕ್ಕಷ್ಟೇ ಸಿದ್ಧಾಂತ.
ಅವ್ರದ್ದು ಎಲ್ಲಿ ಅದ?
224 ಸ್ಥಾನಗಳಿಗೆ 209 ಸ್ಥಾನ ಗೆದ್ದಿದ್ದೀರಿ. ಅದರಲ್ಲಿ ವಿಜಯಪುರದಿಂದ ಒಬ್ಬರನ್ನ ಶಾಸಕರನ್ನಾಗಿ ಮಾಡಿದ್ದೀರಿ. ಈ ಬಾರಿ ವಿಜಯಪುರ ಜಿಲ್ಲೆಯ ನಿರೀಕ್ಷೆಗಳೇನಿದೆ ನಿಮ್ದು ಅಂತ?
ನಾಲ್ಕು ಕ್ಷೇತ್ರ
ನಾನಂತೂ ಇಷ್ಟು ಬೇಗ ಹೇಳ್ಬಿಟ್ರು 4 ಅಂತ, ನಾನು ಅದನ್ನೇನು ಹೇಳಕ್ಕೆ ಹೋಗ್ತಾ ಇರಲಿಲ್ಲ. ಬಟ್ ನಮಗೆ ವಿಜಯಪುರ ಜಿಲ್ಲೆಗೂ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಈ ಭಾಗದಲ್ಲಿ ಆಲ್ಮಟ್ಟಿಯ ಒಂದು ಅಣೆಕಟ್ಟು 519 ಅಡಿ ಎತ್ತರ ಕಟ್ತಕ್ಕಂಥದ್ದಕ್ಕೆ ಬಹುಶಃ ಅವರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಒಂದು ವಿಶೇಷ ಅನುದಾನವನ್ನು ಕೊಟ್ಟು ಇಲ್ಲಿರ್ತಕ್ಕಂಥ ನಮ್ಮ ನಾರಾಯಣಪುರ ಬಲದಂಡ ನಾಲೆ, ಎಡದಂಡ ನಾಲೆ ಇವೆಲ್ಲದಕ್ಕೂ ಕೂಡ ಸಾಕಷ್ಟು ದೇವೇಗೌಡರು ಸಾಹೇಬರ ಚಿಂತನೆ ಹೋರಾಟಗಳು ಅಂದಿನ ಕಾಲದಲ್ಲಿ ಏನು ಮಾಡಿದರು, ಬಹುಶಃ ಈ ಭಾಗದಲ್ಲಿ ನಮ್ಮ ರೈತರ ಹೊಲ ಗದ್ದೆಗಳಿಗೆ, ಜಮೀನಿಗೆ ಇವತ್ತು ನೀರು ಹರಿಸ್ತಕ್ಕಂಥದ್ದಕ್ಕೆ ಬಹಳ ಮುಖ್ಯವಾದಂಥ ಪಾತ್ರ ವಹಿಸಿದ್ದಾರೆ. ಹಾಗಾಗಿ ನಮ್ಮದೊಂದು ಅವಿನಾಭಾವ ಸಂಬಂಧ ಇದೆ, ನನಗೆ 100ಕ್ಕೆ 100 ವಿಶ್ವಾಸ ಇದೆ. ವಿಜಯಪುರ ಜಿಲ್ಲೆಯಲ್ಲಿ ಭಾಳ ಶಕ್ತಿಯುತವಾಗಿ ಜನತಾದಳ ಪಕ್ಷ ಇದೆ. ಮುಂದಿನ ದಿನಗಳಲ್ಲಿ ಬಹುಶಃ 28ಕ್ಕೆ ಈ ಜಿಲ್ಲೆಯ ಜನತೆ ನಮಗೆ ಆಶೀರ್ವಾದ ಮಾಡುವ ಮೂಲಕ ಅದನ್ನು ಸಾಬೀತನ್ನು ಮಾಡ್ತಾರೆ.
ನಿಖಿಲ್ ಕುಮಾರಸ್ವಾಮಿ ಮುಂದೆ ಎಂಪಿಗೆ ನಿಲ್ತಾರೋ MLAಗೆ ನಿಲ್ತಾರೆ? ಯಾಕೆಂದ್ರೆ ಎರಡೂ ಸಹ have not won any place. ಎಂಪಿನೂ ಗೆದ್ದಿಲ್ಲ, MLAನೂ ಸೋತಿಲ್ಲ.
ರಾಮನಗರ್,
ಮುಂದಿನ ತಮ್ಮದೇ what is your future plan?
Ramanagara.
ಚುನಾವಣೆಯ ಗೆಲುವು ಸೋಲು ಏಳು ಬೀಳು ನಾಯಕತ್ವವನ್ನು ನಿರ್ಧಾರ ಮಾಡೋದಿಲ್ಲ. It will not define leadership. ನಾನು ಈ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ಈ ಪಕ್ಷವನ್ನು ಬುಡದಿಂದ ಕೇಡರ್ ಬೇಸ್ಡ್ ಪಾರ್ಟಿಯಾಗಿ ಆರ್ಗನೈಸೇಷನಲ್ಲಿ ಇದಕ್ಕೊಂದು ಫೌಂಡೇಶನ್ ಹಾಕಬೇಕು ಅಂತಕ್ಕಂಥ ಚಿಂತನೆ ಇಟ್ಕೊಂಡು ಈಗಾಗಲೇ 9,000 ಕಿಲೋಮೀಟ್ರು ಇಡೀ ರಾಜ್ಯ ಓಡಾಡಿದ್ದೀನಿ. 54 ವಿಧಾನಸಭಾ ಕ್ಷೇತ್ರ ಮೊದಲನೇ ಹಂತದಲ್ಲಿ ಮುಗಿಸಿದ್ದೀನಿ. ಶಿವರಾತ್ರಿ ನಿನ್ನೆ ದಿನ ಕಳೆದಿದೆ, ನಮಗೆ ಪವಿತ್ರವಾದಂಥ ಹಬ್ಬ. 18ನೇ ತಾರೀಕಿನಿಂದ ಮೈಸೂರು ಜಿಲ್ಲೆಯಿಂದ ಮತ್ತೆ ಪ್ರವಾಸ ಕೈಗೊಳ್ತಾ ಇದ್ದೇನೆ. ಇನ್ನೂ 30 ಕ್ಷೇತ್ರ ಪ್ರವಾಸ ಮಾಡ್ತಾ ಇದ್ದೇನೆ ಎರಡನೇ ಹಂತದಲ್ಲಿ. ಹಾಗಾಗಿ ನಾನು MP, MLA ಇದ್ಯಾವುದು ಕೂಡ ನನ್ನ ತಲೆನಲ್ಲಿಲ್ಲ. ನನಗೆ ಪಕ್ಷ ಮೊದಲು, ಆಮೇಲೆ ನಿಖಿಲ್ ಕುಮಾರಸ್ವಾಮಿ.
ಈ ನಾಳೆ ಸಮಾವೇಶಕ್ಕೆ ದೇವೇಗೌಡರು ಏನಾದ್ರು ಬರ್ತಾರಾ ಇಲ್ಲಿ?
27ಕ್ಕೆ ಬರ್ತಾರೆ ದೇವೇಗೌಡರು ಸಾಹೇಬರು.
ಮತ್ತೆ ಕುಮಾರಸ್ವಾಮಿ ಅವರು ಬರ್ತಾರೆ, ಯಾರ್ಯಾರು ಬರ್ತಾರೆ?
ಸನ್ಮಾನ್ಯ ಕುಮಾರಣ್ಣ ಅವರು ಎಲ್ಲ ನಮ್ಮ JDLP
ಎಲ್ಲರೂ ಬರ್ತಾರೆ.
ರಾಜ್ಯ ಮಟ್ಟದ ನಾಯಕರು
ನಾಯಕರಿಂದ ಹಿಡಿದು ಎಲ್ಲ ಶಾಸಕರು, ಮಾಜಿ ಶಾಸಕರು, ಸಂಪೂರ್ಣ ರಾಜ್ಯ ಮಟ್ಟದಿಂದ ಕೃಷ್ಣಣ್ಣ ಅವರು ಹೇಳ್ದಂಗೆ ಎಲ್ಲ ನಾಯಕರುಗಳು ಬರ್ತಾರೆ.
ಎಷ್ಟು ಇಲ್ಲಿ ಕಾರ್ಯಕರ್ತರು ಸೇರೋ ನಿರೀಕ್ಷೆ ಇದೆ?
ಇಲ್ಲಿ ಕನಿಷ್ಠ ಪಕ್ಷ 1 ಲಕ್ಷಕ್ಕೂ ಹೆಚ್ಚು ಜನ ಕಾರ್ಯಕರ್ತರು ಈ ಒಂದು ಸಭೆಯನ್ನು, ಸಮಾವೇಶವನ್ನು ಯಶಸ್ಸುಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಇವತ್ತು ಜಿಲ್ಲಾ ಕಾರ್ಯಕರ್ತರ ಸಭೆ ಕರೆದೀನಿ. Thank you.